Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುವಿಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಬಹಳಷ್ಟು ಜನ ಹೇಳ್ತಾರೆ, ಇವತ್ತು ಏನು ಸರ್ಕಾರಿ ಶಾಲೆಗಳು ಸರ್, ಏನು ಸರ್ಕಾರಿ ಶಾಲೆಯಲ್ಲಿ ಏನು ಓದಿಸ್ತಾರೆ ಸರ್, ಏನು ಓದಿಸ್ತಾರೆ, ನೀವು ಒಂದು ವಿಸಿಟ್ ಮಾಡಿರಿ ಸರ್, ಏನು ಒಂದು ಮೈದಾನ ಸರಿಗಿರಲ್ಲ, ಒಂದು ಬಾಗಿಲು ಸರಿಗಿರಲ್ಲ, ಒಂದು ಶೌಚಾಲಯ ಸರಿಗಿರಲ್ಲ, ಒಂದು ನೀರಿರಲ್ಲ ಶೌಚಾಲಯಗಳಲ್ಲಿ. ಆಮೇಲೆ ಆ ಮಾಸ್ಟ್ರುಗಳು, ಹೆಡ್ ಮಾಸ್ಟ್ರುಗಳು ಯಾವಾಗ ಬರ್ತಾರೋ ಯಾವಾಗ ಹೋಗ್ತಾರೋ ಒಂದು ಗೊತ್ತಾಗಲ್ಲ ಸರ್. ನನ್ನ ಮಗ S S L C sir, ಎಂಟ್ರ ಮಗ್ಗಿ ಬರ್ತಾ ಇಲ್ಲ, ಬಂದು ಮಾತಾಡಿಸಿ ಸರ್. ಅದಕ್ಕೆ ಇದು ಯಾವುದು ಬೇಡ, ಸರ್ಕಾರಿ ಶಾಲೆ ಸಹವಾಸ ಬೇಡ ಅಂತ ಅಂದ್ಕೊಂಡು ದುಡ್ಡು ಹೋದ್ರೂ ಪರವಾಗಿಲ್ಲ ಸರ್, ಒಳ್ಳೆ ಇಂಗ್ಲೀಷ್ ಮೀಡಿಯಮ್ ಶಾಲೆ ಸೇರಿಸ್ಬಿಟ್ವಿ ಸರ್ ನಮ್ಮ ಮಗನ, ಬರ್ರಿ ಮಾತಾಡ್ಸಿ ಸರ್. ಎಷ್ಟು ಮಟ್ಟಿಗೆ ಇಂಗ್ಲೀಷ್ ಸರ್, ಚಟ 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 ಮಾತಾಡ್ತಾನೆ ಸರ್ ನನ್ನ ಮಗ. ಏನು ಹೇಳ್ತಾರೆ ಸರ್ ಸರ್ಕಾರಿ ಶಾಲೆ? ಸ್ನೇಹಿತರೆ, ಇವತ್ತು ಸರ್ಕಾರಿ ಶಾಲೆ ಯಾವುದೋ ಒಂದು ಶಾಲೆಯಲ್ಲಿ ಹೆಡ್ ಮಾಸ್ಟ್ರು ಸರಿ ಬರಲ್ಲ, ಪಾಠ ಸರಿಗೆ ಹೇಳಲ್ಲ, ಮೈದಾನ ಇಲ್ಲ, ಶೌಚಾಲಯ ಇಲ್ಲ ಅಂತ ಅಂದ್ಕೊಂಡು ಇರೋಬರೋ ಸರ್ಕಾರಿ ಶಾಲೆಗಳು ಕೂಡ ಇದೇ ರೀತಿ ಹಣೆ ಬರಂತ ಬಟ್ಟು ಮಾಡಿ ತೋರಿಸೋದು ತಪ್ಪು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಯಾಕೆ ವಿಷಯ ಹೇಳ್ತೇನೆ ಅಂದರೆ, ಇವತ್ತು ನೋಡಿ, ಕಂಪ್ಲಿ ಭಾಗದ ಸಣಾಪುರ ಒಂದು ಗ್ರಾಮಕ್ಕೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ನಾನು ವಿಸಿಟ್ ಮಾಡಿರ್ತಕ್ಕಂಥ
ಅದ್ರ ಪಕ್ಕಕ್ಕೆ ಏನಿದೆ? ಮೈನಸ್ ಒನ್ ಇದೆ. ನಮಗೆ ಬೇಕಾಗಿರೋದು ಓನ್ಲಿ ಎಕ್ಸ್, ಮೈನಸ್ ಒನ್ ಬೇಡ. ಅದಕ್ಕೆ ನಾವೇನ್ ಮಾಡಬೇಕು? ಮೈನಸ್ ಒನ್ ಅನ್ನ ತೆಗಿಬೇಕು.
ಏನಾಗುತ್ತೆ?
ಹಳ್ಳ.
ಹಳ್ಳ ಆಗುತ್ತೆ. ಹಳ್ಳ ಸೇರಿ ಎಲ್ಲಿಗೆ ಹೋಗುತ್ತೆ ಲಾಸ್ಟ್ಗೆ? ಹಳ್ಳ ಸೇರಿ ಹೊಳೆ ಸೇರುತ್ತೆ. ಹೊಳೆ ಎಲ್ಲಿಗೆ ಹೋಗುತ್ತೆ last?
My friend and me, we walk together. ನೀವು ಇಬ್ರು ಜೊತೆಲಿ ಹೋಗ್ತಾ ಇರ್ತೀರಲ್ಲ ಸಾಯಂಕಾಲ ಸ್ಕೂಲ್ ಬಿಟ್ಟ ಮೇಲೆ ಫ್ರೆಂಡ್ಸು, ಅದೇ ಥರ ಅಮರ್ ಮತ್ತೆ ಅವನ ಫ್ರೆಂಡು ಹೋಗ್ತಾ ಇರ್ತಾರೆ. We walk together to school, school ಹೋಗ್ತಾ ಇರ್ತಾರೆ.
ಚೈತ್ರ, ಇವನ ಬರಿತಾ ಇದೀನಲ್ಲ, ಏನಮ್ಮದ?
ನಮ್ಮ ಮಾತು ಕೇಳಿ.
ಜೋರ ಗಟ್ಟಿಯಾಗೋದು.
ನಮ್ಮ ಮಾತು ಕೇಳಿ. ನಮ್ಮ ಮಾತು ಕೇಳಿ.
ಸರಿ, ಕೂತ್ಕೊ. ಹಾಗಾದ್ರೆ ಒಂದಾನೊಂದು ಕಾಡು, ಯಾವುದು? ಒಂದಾನೊಂದು ಕಾಡಿನಲ್ಲಿ
ಐನೂರು ದಾಟುತ್ತೋ ಸಾವಿರ ಮುಟ್ಟುತ್ತೋ ಗೊತ್ತಿಲ್ಲ, ಅಷ್ಟರ ಮಟ್ಟಿಗೆ ಹಳೆ ವಿದ್ಯಾರ್ಥಿಗಳಲ್ಲಿ ಬಂದು ವಿಸಿಟ್ ಮಾಡ್ತಕ್ಕಂಥದ್ದು. ಬರೀ ವಿಸಿಟ್ ಮಾಡ್ತಕ್ಕಂಥದ್ದು ಅಲ್ಲ, ಭಾಳಷ್ಟು ಇವತ್ತು ಹಳೆ ವಿದ್ಯಾರ್ಥಿ, ಯಾವುದೋ ಒಂದು ಹಳೆ ವಿದ್ಯಾರ್ಥಿ ಇಲ್ಲಿ ಕಾಲಿಟ್ಟರೆ, ಈ ಶಾಲೆಯಲ್ಲಿ ಏನೊಂದು ಪಾದಾರ್ಪಣೆ ಮಾಡಿದ್ರೆ ಏನೋ ಒಂದಿಷ್ಟು ಗುರ್ತು ಕೊಟ್ಟೆ ಹೊರಗಡೆ ಹೋಗೋದು.
ಈಗ ನಾವು ಹಳೆ ವಿದ್ಯಾರ್ಥಿದೆಲ್ಲ ಒಂದು ಗ್ರೂಪ್ ಮಾಡಿದ್ದೀವಿ ಸರ್. ಇಲ್ಲಿ ಊರ ಹೊರಗೆ ಒಂದು ಇದು ಪ್ಲಾಟ್ ಹಾಕಿದ್ದಾರೆ ಸರ್. ಅಲ್ಲಿ ನಾವು ತೊಗೊಂಡು ಸ್ಕೂಲಿಗೋಸ್ಕರ ಜಾಗ ಕೊಡ್ಬೇಕಂತ ಒದ್ದಾಡಿದ್ವಿ ಸರ್. ಸ್ವಲ್ಪ ರೇಟಲ್ಲಿ ಆಮೇಲೆ ಸ್ವಲ್ಪ ಹೆವಿ ಅಮೌಂಟ್ ಆಗ್ತಾಯಿದೆ. ನಾವು ಆದಷ್ಟು ಹಳೆ ವಿದ್ಯಾರ್ಥಿಗಳೆಲ್ಲ ನಮ್ಮ ಸಹಾಯ ನಾವು ಮಾಡ್ತಾಯಿದ್ದೀವಿ ಸರ್.
ಸರ್, ನಾವು ಇದು ಸ್ಕೂಲಲ್ಲಿ ಸೆವೆಂತ್ವರೆಗೆ ಓದಿದ್ದೀವಿ ಸರ್. ಗ್ರಾಮೀಣ ಮಟ್ಟದಲ್ಲೇ ಓದಿದ್ದೀವಿ. ಒಳ್ಳೆ ಸ್ಕೂಲ್ ಸರ್, ಒಳ್ಳೆ ಟೀಚರ್ಸ್ ಇದ್ದರು. ಇಲ್ಲಿ ಏನಂದರೆ ಈಗ ಸವಲತ್ತುಗಳು ಕಡಿಮೆ ಆಗಿದೆ ಸರ್. ಅವಾಗಿನಷ್ಟು ಇವಾಗ ಟೀಚರ್ಸ್ಗಳು ಸಂಖ್ಯೆ ಕಡಿಮೆ ಆಗಿದೆ, ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಇದೆ. ಅವಾಗೆಲ್ಲ ಬಡ ವಿದ್ಯಾರ್ಥಿಗಳು ಹಳ್ಳಿಯಿಂದನೇ ಓದ್ಬೇಕು ಓದಬೇಕಾಗಿತ್ತು, ಬಸ್ಸಿನ ವ್ಯವಸ್ಥೆ ಇದ್ದಿಲ್ಲ. ಈಗೆಲ್ಲ ಸಿಟಿ ಒಳಗೆ ಹೋಗ್ತಾ ಇದ್ದಾರೆ ಸರ್. ಇಲ್ಲಿ ಗೌರ್ಮೆಂಟ್ ಸ್ಕೂಲಿಗೆ ಈಗ ಜಾಸ್ತಿ ಹುಡುಗರನ್ನ ಹಾಕ್ತಾನೆ ಇಲ್ಲ. ಅದೊಂದು. ಆಮೇಲೆ ನಾವು ಹಳೆ ವಿದ್ಯಾರ್ಥಿಗಳಂದ್ಮೇಲೆ ನಮ್ಮದು ಒಂದು ಸೇವೆ ಅಂತ ಅಂದ್ಕೊಂಡು, ನಮ್ಮ ನಮ್ಮ ಕರ್ತವ್ಯ ಅಂದ್ಕೊಂಡು ನಾವು ಒಂದು ಸಿಸ್ಟಮ್ ಕೊಡಿಸಿದ್ವಿ ಸರ್.
ಸರ್, ನಾವು ಫಸ್ಟಿಗೆ ಮೇಡಮ್ ಅವ್ರಿಗೆ ಕೇಳಿದ್ವಿ ಸರ್, ನಾವು ಪೆನ್ನು ಪುಸ್ತಕ ಅದು ಟಿ ಶರ್ಟ್ ಆ ಥರ ಕೊಡಿಸ್ಬೇಕಂದ್ವಿ ಸರ್. ಮೇಡಮ್ಗೆ ಏನು ತಿಳಿತೇನು ಗೊತ್ತಿಲ್ಲ, ಪೆನ್ನು ಪುಸ್ತಕ ಒಬ್ಬ ವಿದ್ಯಾರ್ಥಿ ಸೀಮಿತ ಆಗುತ್ತೆ ಸರ್, ಒಬ್ಬ ವಿದ್ಯಾರ್ಥಿಗೆ ಸೀಮಿತ ಆಗ್ತೈತಿ. ಆಮೇಲೆ ಪ್ಲೇಟ್ಸ್ ಇಲ್ಲ, ಪ್ಲೇಟ್ಸು ಡೈಲಿ ಪ್ರತಿದಿನ ಮ ಅವ್ರ ಮನೆಯಿಂದ ತರ್ತಾರೆ, ಅವ್ರ ಮನೆಯಿಂದ ಒಯ್ತಾರೆ, ಸಪ್ರೇಟ್ ಅವರಿಗೆ ಸರ್. ಇದು ಪ್ಲೇ ಪ್ಲೇಟ್ಸ್ ಇಲ್ಲ ಅಂತ ಹೇಳಿ ಸರ್ ಮೇಡಮ್ ಅವ್ರು ಹೇಳಿದ್ದಕ್ಕೆ ನಮಗೆ ಒಂದು ಒಳ್ಳೆ ಥಾಟ್ ಮೇಡಮ್ ಅವ್ರದ್ದು. ಸೊ ಹಂಗಾಗಿ ನಾವು ಪ್ಲೇಟ್ಸ್ ಕೊಡಿಸಿದ್ವಿ ಸರ್.
ಬೋರ್ಡ್ ಹಾಕಿ ಅವಶ್ಯಕತೆ ತೊಗೊಳೋರು ಯಾರೂ ಮಾಡೋಕೆ ಬರೋಲ್ಲ ಮುಂದೆ, ಅವಶ್ಯಕತೆ ಇಲ್ಲ. ಸೊ ತೋರಿಕೆಗೋಸ್ಕರ ಮಾಡ್ಬೇಕಂದ್ರೆ ನಾವು ದಿನ ಬಂದು ಯಾವಾಗೋ ಏನೋ ಒಂದು ಕೊಟ್ಟು ಫೋಟೋ ತೆಗೆಸ್ಕೊಂಡೋಗಿ ಫ್ರೇಮ್ ಹಾಕ್ಸಪ್ಪ ಅಂತ ಹೇಳ್ಬೋದು. ಸೊ ಈಗ ನಮ್ಮದು ನಾವು ಆ ಗೇಮ್ಸ್ ಆಡಿದ್ದಾಗಲಿ ಏನೋ ಎಷ್ಟೊಂದು ಫೋಟೋಸ್ ಇದ್ದವು. ಸೊ ಅದು ಬಂದಾಗೆಲ್ಲ ಮಳೆ ನೀರಿಗೆ ಹೋಯ್ತು ಅದು. ನೆಕ್ಸ್ಟು ನಾವು ಹೆಸ್ರು ಮಾಡೋಕ್ಕೋಸ್ಕರನೇ ಮಾಡ್ಬೇಕು ಅಂತಂದರೆ ಇಷ್ಟು ಟೈಮ್ ಬೇಕಾಗಿದ್ದಿಲ್ಲ ನಮಗೆ. ಸೊ ಏನೋ ಆಗಲಿ, ಗೌರ್ಮೆಂಟ್ ಕಡೆಯಿಂದ ಆಗುತ್ತಂದ್ರೆ ಆಗಲಿ ಅಂತ. ಸೊ ಇವಾಗ ನಾವು ಡಿಸೈಡ್ ಮಾಡ್ಕೊಂಡು ಮಾಡ್ತಾಯಿದ್ದೀವಿ, ಮಾಡಿ ಮಾಡ್ತೀವಿ ಸರ್.
ಒಂದು ದೈವ ದೈವ ನಮಗೆ ದೈವ ದೈವಕ್ಕೆ ದುಡ್ಕೊಂತ ಇದೀವಿ. ಸ್ಕೂಲನ್ನು ಹಂಗೆ ನೋಡ್ಕೊತ ಇದೀವಿ ಸರ್. ನಾವು ಅಮಾವಾಸ್ಯೆಗೆ ಅಡುಗೆ ಮಾಡ್ತೀವಿ ಇಲ್ಲೇ, ಅಡುಗೆ ಭಟ್ರು ಹುಡುಗರಿಗೆ ಸಹಿತ ಏನು ಬೇಕು ಸ್ವೀಟ್ ನಾವೇ ಕಳಿಸ್ಬಿಡ್ತೀವಿ ಸರ್. ಒಂದು ಬಕೆಟ್ ಸ್ವೀಟ್ ಅನ್ನ ಸಾಂಬಾರು ಮಾಡಿರ್ತಾರೆ ಇಲ್ಲಿ ಸ್ಕೂಲ್ ಒಳಗೆ. ಅಡುಗೆನೂ ಚೆನ್ನಾಗಿ ಮಾಡ್ತಾರೆ. ನಮ್ಮ ಸ್ಕೂಲ್ ಬಗ್ಗೆ ಹೇಳ್ಕೋಬೇಕಂದ್ರೆ ನಮಗೇನು ತೊಂದರೆ ಏನಿಲ್ಲ. ಏನಂದ್ರೆ ನಮ್ಮದು ಏರಿಯಾ ಶ್ರೀಮಂತರ ಏರಿಯಾ ಅಲ್ಲ. ಇವತ್ತು ಕೊಟ್ಟು ನೋಡೋ ತಾಕತ್ತು ನಮಗಿಲ್ಲ. ಕೊಡ್ಬೋದು ಇನ್ನೊಮ್ಮೆ ಭಗವಂತ ಮುಂದೆ. ಇವಾಗ ನಮ್ಮದು ಅವಾಗೆ ಬೇರೆ, ಇವಾಗೆ ಬೇರೆ ಸರ್. ಇವಾಗ ಏನಂದ್ರೆ ಹುಡುಗರು ದುಡಿತೇವೆ, ಒಂದು ಲೆವೆಲಿಗೆ ಕೊಡ್ಬೋದು. ಅದ್ರ ತಕ್ಕಂಗೆ ಗೌರ್ಮೆಂಟ್ ಸಪೋರ್ಟ್ ಮಾಡ್ಬೇಕು ನಮಗೆ. ಇವಾಗ ನಾವು ಒಂದು ಬೇರೆ ಅದು ಮಾಡ್ತೀವಿ, ಇದು ಮಾಡ್ತೀವಿ, ಅದು ಬೇರೆ. ಅದು ರಾಜಕೀಯದ ಈಗ ಐದು ವರ್ಷ ಪಂಚಾಯತ್ ಗ್ರಾಮ ಪಂಚಾಯತ್ ಇರ್ತಾರೆ, ಅವರು ಏನು ಮಾಡೋಂಗಿಲ್ಲ. ಎಸ್ ಎಮ್ ಸಿ ಅಧ್ಯಕ್ಷ ಅವರು ಏನು ಮಾಡ್ತಾರೆ, ಅವರು ಕಡು ಬಡವ್ರೆ. ಇದೇ ಸ್ಕೂಲಾಗ ಹೋದೇನೆ, ಹಾಂ ಇಂಥಲ್ಲಿ ಹೋಗಪ್ಪ ಮರಪ್ಪ, ಆಯ್ತು ಬೇಡ, ಇಂಥಲ್ಲಿ ಹೋಗಪ್ಪ ಮರಪ್ಪ ಕೇಳ್ತಾನೆ ಅಂತ. ನಾವು ಅವ್ನಿಗೆ ಸಹಕಾರ ಮಾಡ್ಬೇಕು ಅವ್ರಿಗೆ.
ಇವತ್ತು ಭಾಳಷ್ಟು ಯಾವ ಒಂದಿಷ್ಟು ಶಾಲೆಯಲ್ಲಿ ನಾನು ವಿಸಿಟ್ ಮಾಡಿದಾಗ ಏನೋ ಒಂದಿಷ್ಟು ಸರಸ್ವತಿ ಫೋಟೋ ಇರುತ್ತೆ, ಆದರೆ ಈ ಶಾಲೆಯಲ್ಲಿ ಬಹುಶಃ ಇಲ್ಲಿ ಧ್ವಜನೇ ಇಟ್ಬಿಟ್ಟಿದ್ದಾರೆ. ಇದೇನು ಆಗಸ್ಟ್ ಹದಿನೈದಕ್ಕೆ ಜನವರಿ ಇಪ್ಪತ್ತಾರಕ್ಕೆ ನಾವು ನಿಂತ್ಕೊಂಡು ಭಾಷಣ ಮಾಡಿ ಸೆಲ್ಯೂಟ್ ಹೊಡೆಯೋದಲ್ಲ, ಡೈಲಿ ಕೂಡ ಇದಕ್ಕೆ ಸೆಲ್ಯೂಟ್ ಹೊಡ್ತಕ್ಕಂಥ ಕೆಲಸ ಈ ಶಾಲೆಯಲ್ಲಿ ಆಗ್ತಾ ಇದೆ. ಭಾಳಷ್ಟು ಆಸಕ್ತಿ ಬಂದಿತ್ತಂದರೆ ಸರಸ್ವತಿ ಪ್ರತಿ. ಇಲ್ಲಿ ಮುಖ್ಯೋಪಾಧ್ಯಾಯರಿಗೆ ಕಾರ್ಯನಿರ್ವಹಿಸ್ತಕ್ಕಂಥ ಒಬ್ಬ ಮಹಿಳೆ ಬಹುಶಃ ಈ ಶಾಲೆಗೆ ಬರಬೇಕಾದ್ರೆ ಆ ವಾತಾವರಣ ಸ್ಟಾರ್ಟಿಂಗಲ್ಲಿ ಈ ಶಾಲೆಯ ದುರ್ವ್ಯವಸ್ಥೆ ನೋಡಿಬಿಟ್ರೆ ವಾಪಸ್ ಹೋಗ್ಬಿಡೋದು, ಏ ನನ್ನ ಕೈಲಾಗಲ್ಲ ಬಿಡಪ್ಪ, ಏನು ಮಾಡೋದು, ಏನಪ್ಪ ಇದು ಹಿಂಗಿದೆ ಶಾಲೆ, ಹೆಂಗಿದೆ ತೋರಿಸ್ತೀನಿ ನೋಡಿ ನಿಮಗೆ.
ಮೂವತ್ತ್ನಾಲ್ಕು ಸ್ಟ್ರೆಂತ್ ಇದೆ ಸರ್ ದಾಖಲಾತಿ. ಇದರಲ್ಲಿ ಮೂವತ್ತು ಮೂರು ಅಂದರೆ ಅಷ್ಟು ಜನನೂ ಬರ್ತಿದ್ದಾರೆ ಸರ್. ಹಂಗಾಗಿ ಕೊಠಡಿ ಸಂಖ್ಯೆನೂ ಸ್ವಲ್ಪ ಇದಾಗ್ತಿದೆ ಸರ್. ನಮ್ಮದೆಲ್ಲ ಹಾಳು ಬಿದ್ದೋಗಿದೆ ಸರ್. ಅಂದರೆ ಹಳೆಯ ಕಾಲದಿಂದನೂ ಅವಾಗಿಂದನೂ ಡ್ಯಾಮೇಜಿಂದನೇ ಬಂದಿದೆ ಸರ್. ಯಾಕಂದರೆ ಮಕ್ಳಿಗೆ ಕೂಡೋಕ್ಕೂ ಆಗ್ತಾಯಿಲ್ಲ, ಮಳೆ ಬಂದರೆ ಏನೇ ಜಾಸ್ತಿ ಸೋರುತ್ತೆ ಸರ್ ಇಲ್ಲೆಲ್ಲ ಆ ಕಡೆ ಸೈಡೆಲ್ಲ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಆ ರೂಮೆಲ್ಲ ನಾವು ಇದು ಬಂದ್ ಮಾಡಿದ್ದೀವಿ ಸರ್. ಈ ಕಡೆ ನಲಿಕಲಿ ರೂಮಿಗೆ ನಾವು ತಗೊಂಬಂದು ಇವ್ರು ಆರನೇ ಕ್ಲಾಸವ್ರನ್ನ ಈ ಕಡೆ ಸೈಡ್ ಹಾಕಿದ್ದೀವಿ ಸರ್ ಇವ್ರನ್ನ.
ಓಕೆ.
ಬಿಲ್ಡಿಂಗ್ ಅಭಾವ ಸರ್. ಇಲ್ಲಿ ಬಗಲ ನೋಡ್ತಿರ್ಬೋದು ಸರ್ ನೀವು, ಅಲ್ಲಿ ಮಕ್ಕಳ ಮೈ ಮೇಲೆ ಬೀಳ್ತಾವಂತಂತೇಳಿ ಆ ಕಡೆಗಳು. ಅದಕ್ಕೋಸ್ಕರ ಇವೆಲ್ಲ ಕ್ಲೀನ್ ಮಾಡಿಸಿ
ಈ ರೂಮೆಲ್ಲ ಶಿಫ್ಟ್ ಮಾಡಿಸಿ ಹುಡುಗ್ರನ್ನ ಇಲ್ಲಿ ಕುಂದ್ರಿಸಿ ಸರ್.
ಹ್ಞೂ ಹ್ಞೂ
ಇನ್ನೊಂದು ರೂಮು ಮುಚ್ಚೆ ಸರ್. ಅಲ್ಲಿ ಅಲ್ಲಿ ಅಕ್ಕಳ ಸಹಿತ ಎಲ್ಲ ಮುಚ್ಚವ್ ಸರ್ ಅಷ್ಟು. ಅಲ್ಲಿ ಮಕ್ಳ ಮೇಲೆ ಬೀಳ್ತಾವೆ ಅಂತೇಳಿ ಯಾವುದೋ ಒಂದು ಅಪಘಾತ ಆಗ್ಬಾರ್ದು ಅಂತೇಳಿ ಈ ರೂಮೆಲ್ಲ ಕ್ಲೀನ್ ಮಾಡಿಸಿ ಮಕ್ಕಳನ್ನ ಇಲ್ಲಿ ಕುಂದ್ರಿಸಿ ಸರ್.
ಅಂದರೆ ಪಕ್ಕದಲ್ಲಿರ್ತಕ್ಕಂಥ ರೂಮ್ ಎಲ್ಲ ಜೇಡಿಟ್ಟಿದೆ, ಎಲ್ಲ ಇದಾಗಿದೆ.
ಹಾಂ
ಅಂದರೆ ಎಷ್ಟು ವರ್ಷದಿಂದ ಹಂಗೆ ಪಾಳು ಬಿದ್ದಿದೆ ಅದು?
ಸರ್, ಅದು ಪಿ ಡಿ ಆಫೀಸರ್ಗೆ ಎಲ್ಲ ರಿಪೋರ್ಟ್ ಕೊಟ್ಟಾರ ಸರ್. ಇಲ್ಲಿ ಬರ್ತಕ್ಕಂಥ ಕೆಲವೊಂದು ಅಧಿಕಾರಿಗಳು ಸಹಿತ ರಿಪೋರ್ಟ್ ಕೊಟ್ಟಾರ ಸರ್. ಮೇಡಮ್ ಅವರೇ ತಿಳಿಸ್ಯಾರ ಸರ್ ಅದನ್ನೆಲ್ಲ.
ಹ್ಞೂ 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 ಅಂದರೆ ಅಲ್ಲಿ ಎಲ್ಲ ಪಾಠ ಮಾಡ್ತಾಯಿದ್ರ ಮೊದಲೆಲ್ಲ?
ಮೊದಲೆಲ್ಲ ಮಾಡ್ತಿದ್ದೆ ಸರ್, ನಾನೇ ಮಾಡ್ತಿದ್ದೆ ಸರ್ ಅಲ್ಲಿ.
ಹಾಂ ಹಾಂ ಏನು ತೊಂದರೆ ಆಯಿತು?
ಅಂದರೆ ಅಲ್ಲಿ ಬೆಂಚ್ ಅದಾವಲ್ಲ ಸರ್, ಅಲ್ಲಿ ಅಲ್ಲಿ ಮಕ್ಕಳೆಲ್ಲ ಕುಂದ್ರಿಸಿ ಸರ್.
ಹ್ಞೂ ಹ್ಞೂ
ಕುಂದ್ರಿಸ್ಬೇಕೇನಾದ್ರು ಮಳೆ ಬಂದಾಗ ಅಕ್ಕಳಿ ಬಿದ್ದು ಸರ್. ಅಲ್ಲಿ ಬೇಡ, ಮುಂಜಾಗ್ರತೆಯಿಂದ ಅಲ್ಲಿ ಶಿಫ್ಟ್ ಮಾಡಿಸಿ ಮಕ್ಕಳನ್ನ ಇಲ್ಲೇ ಕ್ಲೀನ್ ಮಾಡಿಸಿ ಇಲ್ಲೇ ಕುಂದ್ರಿಸಿ ಸರ್.
ಆದರೂ ಕೂಡ ಇಲ್ಲಿ ತಮಗೇನು ತೊಂದರೆ ಆಗ್ತಾ ಇದೆ?
ಏನಿಲ್ಲ ಸರ್, ಏನಿಲ್ಲ ಸರ್. ಬೀಡಿಂಗ್ ಪ ಬೀಡಿಂಗ್ ಬ ಸ್ವಲ್ಪ ಅಭಾವ ಐತೆ ಸರ್. ಕಡಿಮೆ ಶಿಕ್ಷಕರು ಅದಾರ, ಬಿಲ್ಡಿಂಗ್ ಸಹಿತ ಕಡಿಮೆ ಅದಾವೆ ಸರ್. ಹಳೆ ಬಿಲ್ಡಿಂಗ್ ಇರೋದ್ರಿಂದ ಸ್ವಲ್ಪ ಅಲ್ಲೆಲ್ಲ ಅಲ್ಲೆಲ್ಲ ಆ ಕಡೆ ಅದಾವೆ ಸರ್. ಮಕ್ಕಳನ್ನ ಜಾಗೃತವಾಗಿ ನೋಡ್ಕೊಬೇಕು ಸರ್ ನಾವು ಅಷ್ಟೇ, ಏನಿಲ್ಲ.
ಇಲ್ಲಿ ವಿಜ್ಞಾನದ ಬಗ್ಗೆ ಒಂದಿಷ್ಟು ಬಾಕ್ಸಲ್ಲಿ ಹಾಕಿಟ್ಟಿದ್ದಾರೆ.
ಇಲ್ಲ ಸರ್, ಹಂಗೇನಿಲ್ಲ. ಅವ್ರಿಗೆ ಹೇಳಿದ್ರೆ ಇನ್ಫಾರ್ಮ್ ಮಾಡಿದ್ರೆ ತಂದು ಕೊಡ್ತಿದ್ರೇನು ಸರ್? ನಾನು ಯಾಕೆ ಇನ್ಫಾರ್ಮ್ ಮಾಡಿಲ್ಲ ಅಂದರೆ ಇಲ್ಲಿ ಇಡೋಕ್ಕೆ ವ್ಯವಸ್ಥೆನೇ ಇಲ್ಲ ಸರ್. ಪಾಪ ರ್ಯಾಕ್ ಕೊಡ್ಸೋರು ರೆಡಿ ಇದ್ದಾರೆ, ಆ ರ್ಯಾಕ್ ಇಡೋದೆಲ್ಲಿ? ಮಕ್ಕಳು ಕೂರ್ಸೋದಕ್ಕೆ ಜಾಗ ಇಲ್ಲ. ಈಗ ಮೂ ಏಳನೇ ಕ್ಲಾಸ್ವರೆಗೂ ಇದೆ ಸರ್, ಅಟ್ಲೀಸ್ಟ್ ಏಳು ರೂಮ್ ಆದರೂ ಇರಬೇಕು ಒಂದು ತರಗತಿಗೆ ಒಂದು ರೂಮ್ ಆದರೆ. ಇಲ್ಲಿರೋ ಐದು ರೂಮಲ್ಲಿ ಎಲ್ಲದನ್ನು ಮ್ಯಾನೇಜ್ ಮಾಡ್ತಿದ್ದೀವಿ. ಮತ್ತು ನಂದು ಒಂದು ಸಪ್ರೇಟಾಗಿ ಇಡ್ರಿ ಅಂದರೆ ಅದು ಬರ್ಡನ್ ಆಗಿಬಿಡುತ್ತೆ ಪಾಪ ಮ್ಯಾಮ್ಗೆ. ಆಫೀಸ್ ರೂಮ್ ಕೂಡ ಸೋರುತ್ತೆ ಸರ್.
ಹ್ಞೂ
ಎಷ್ಟೋ ಹಳೆ ರೆಕಾರ್ಡ್ಸ್ ಇದ್ದಾವೆ ಅಂದರೂ ಕೂಡ ಅವು ಯಾವುವು ಇಲ್ಲಿ ವೆಲ್ ಎಕ್ಯುಪೈಡ್ ಇದರಲ್ಲಿ ಇಲ್ಲ. ಅಂಥದ್ರಲ್ಲಿ ಅವ್ರ ಪಾಪ ಈಗ ಅದನ್ನು ಮೇಲ್ಗಡೆ ಇದನ್ನು ಮಾಡಿಸ್ಲಿಕ್ಕೆ ಅಂತೇಳಿ ಈ ಹಂತದಲ್ಲಿ ತೊಗೊಂಬಂದು ಅದನ್ನೇ ವ್ಯವಸ್ಥೆ ಮಾಡಿಸಿದ್ದಾರೆ. ಈಗ ನಂದು ಒಂದು ತೊಗೊಂಬಂದು ಅವ್ರ ತಲೆ ಮೇಲೆ ಇಟ್ಟರೆ it's not good.
ಹ್ಞೂ ಹ್ಞೂ.
ಅದಕ್ಕೆ ನಾನು ಹೇಳಲಿಲ್ಲ ಅಷ್ಟೇ. ನಾನು ಅದನ್ನೇ ಸುವ್ಯವಸ್ಥೆಯಲ್ಲಿ ಕ್ಲಾಸ್ ರೂಮಲ್ಲಿ ಒಂದು ಬೆಂಚ್ ಮೇಲೆ ಇಡ್ಸಿದ್ದೀನಿ ಸರ್. ನಾನು ಯಾವಾಗ ಕ್ಲಾಸ್ ರೂಮಿಗೆ ಹೋಗ್ತೀನೋ ಆವಾಗ ಯಾವ ಎಕ್ವಿಪ್ಮೆಂಟ್ಸ್ ಬೇಕೋ ಅವ್ನು ತೊಗೊಂಡೋಗಿ ತೋರಿಸ್ಬಿಟ್ಟು ಮತ್ತೆ ತೊಗೊಂಬಂದು ಅಲ್ಲೇ ಇಡ್ತೀನಿ.
ಏ ಎಲ್ಲಿ ಮೇನ್ ಇಂಪಾರ್ಟೆಂಟ್ ನಮಗೆ ಜಾಗ ಕೊರತೆ ಇದೆ ಸರ್, ಮೇನ್ ಇಂಪಾರ್ಟೆಂಟು. ನಾವು ಅಲ್ಲಿ ಇಲ್ಲಿ ಮಟ್ಟಿಲೇ ಒಂದು ಐದು ಎಕರೆ ಮ ಇದು ಮಾಡಿದರು, ಅದಕ್ಕೆ ಹೋಗೋಕ್ಕಾಗಲ್ಲ. ಅದು ಐದು ಎಕರೆ ಪಟ್ಟ ಕಳೆದೋಯ್ತು, ಎಲ್ಲ ಹೋಯ್ತು. ಈಗ ನಮಗೆ ಆ ಜಾಗ ಬೇರೆ ಕಡೆ ಹೋಗ್ತದೆ, ಯಾವುದು ಏಕಲವ್ಯ ಸ್ಕೂಲ್ ಆಗಿದೆ, ಆ ಸ್ಕೂಲಿಗೆ ಕೊಟ್ಬಿಟ್ರು. ನಮ್ಮ ಜಾಗವನ್ನು ಏಕಲವ್ಯ ಸ್ಕೂಲ್ಗೆ ಕೊಟ್ಟರು. ನಮ್ಗೆ ಎಷ್ಟು ಪ್ರಯತ್ನ ಮಾಡಿದರು ನಮ್ಮವರು ಹಿರಿಯರು, ಮೂಕಯ್ಯ ಸ್ವಾಮಿ ಅಂತ ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷರವರು, ಅವ್ರು ಎಷ್ಟು ನೋಡಿದ್ರು ಅದು ಜಾಗ ಸಿಗ್ತಾಯಿಲ್ಲ, ಅದು ಪಟ್ಟ ಸಿಗ್ತಾಯಿಲ್ಲ.
ಹಾಂ ಹಾಂ ಹಾಂ
ಅದು ಈಗ ನೋಡಿ ಏಕಲವ್ಯ ಸ್ಕೂಲಿಗೆ ಕೊಟ್ಟರು, ಏಳು ಎಕರೆ ಗದ್ದೆ.
ಹ್ಞೂ ಹ್ಞೂ
ನಾವು ಇಲ್ಲಿ ಇರುಬತ್ತೇವ್ರ ಗುಡಿ ಇದ್ದರೂ ಕೂಡ ಈ ಮಕ್ಕಳನ್ನ ಹೊರಗಡೆ ಬಿಡ್ಲಂಗೆ ಒಳ್ಳೆ ಇದರಿಂದ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ. ಯಾಕೆ ಫಂಕ್ಷನ್ಗಳು ಪ್ರತಿದಿನ ಆಗ್ತಾ ಇರ್ತವೆ, ವಾರದಲ್ಲಿ ನಾಲ್ಕು ದಿನ ಆದರೂ ಒಂದು ಹುಡುಗರನ್ನು ಕೂಡ ಆ ಕಡೆ ಬಿಡ್ತಾಯಿಲ್ಲ.
ಹ್ಞೂ ಹ್ಞೂ
ಅಂಥ ಒಳ್ಳೆ ಟೀಚರ್ಸ್ ಇದ್ದಾರೆ. ನಮಗೆ ಅದು ಭಾಳ ಖುಷಿ ಇದೆ.
ಟೋಟಲಿ ನಾನು ಬಂದು ಇದು ಸುಮಾರು ನಾನು ಬರೋಕ್ಕಿಂತ ಪೂರ್ವದಲ್ಲಿ ಚಿತ್ರಣವನ್ನು ಈಗಿನ ಚಿತ್ರಣ ನೋಡಿ ಅಲ್ಲಿ ಶಾಲೆ ಎಷ್ಟು ಬದಲಾಗಿದೆ ಅಂತ ಹೇಳಿದ್ರೆ, ಪ್ರತಿ ಶಾಲೆಯಲ್ಲೂ ಕೂಡ ನಾನು ಶಾಲೆಗೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಸಂದರ್ಭ ಸಿಕ್ಕಿದ್ರೆ ಆ ಕ್ಲಾಸ್ ರೂಮ್ನಲ್ಲಿ ಕೂಡ ಏನಿದೆ ಹೇಗಿದೆ ಅದನ್ನು ಕೂಡ ಅಬ್ಸರ್ವ್ ಮಾಡ್ತೀನಿ ಸರ್ ನಾನು. ಅಲ್ಲಿರುವಂಥ ಬ್ಲ್ಯಾಕ್ ಬೋರ್ಡ್ ಏನಿದೆ ಅದು ಮಕ್ಕಳಿಗೆ ಅಕ್ಷರಗಳು ಬರೋ ಚೆನ್ನಾಗಿ ಕಾಣುತ್ತಾ ಇಲ್ಲ, ಆದರೂ ಕೂಡ ನಾನು ಅಬ್ಸರ್ವೇಷನ್ ಮಾಡ್ತೀನಿ ಸರ್ ನಾನು.
ಹ್ಞೂ ಹ್ಞೂ ಹ್ಞೂ
ಆ ಗ್ರೌಂಡು ಪ್ರತಿಯೊಂದನ್ನು ಮಾಡಿ ಸರ್. ಈಗ ಎಲ್ಲ ನಾಲ್ಕು ಐದು ಶಾಲೆಗಳಲ್ಲಿ ನಾಲ್ಕು ಶಾಲೆಗಳನ್ನು ನಾನು ಒಂದು ಅದನ್ನು ನೀವು ನಾನಾಗಿ ಹೇಳಿದ್ರೆ ಬರೋಲ್ಲ ಸರ್, ತಾವಾಗಿ ಭೇಟಿ ಕೊಡಿರಿ, ಅಲ್ಲಿ ಹೆಂಗಿದೆ ಅಂತ ನೋಡಿರಿ ಸರ್. ಬಟ್ ಸಣ್ಣಾಪುರದಲ್ಲಿ ಮಾತ್ರ, ಸಣ್ಣಾಪುರದಲ್ಲಿ ಬಂದ ತಕ್ಷಣವೇ ನಾನು ಈ ಪಂಚಾಯತ್ ವ್ಯಾಪ್ತಿ ಅಂದರೆ ಕೇಂದ್ರ ಸ್ಥಾನದ ಒಂದು ಶಾಲೆಗೆ ಭೇಟಿ ಕೊಟ್ಟಾಗ ಅದಕ್ಕೆ ನಾನು ಪ್ರಾರಂಭದಲ್ಲಿ ಫಸ್ಟು ಶುದ್ಧ ಕುಡಿಯುವ ನೀರನ್ನು ಕೊಟ್ಟಿದ್ದೀನಿ, ಒಂದು ಫಿಲ್ಟ್ರ್ ಕೊಡಿಸಿದ್ವಿ ಸರ್ ಪಂಚಾಯತ್ ಕಡೆಯಿಂದ. ಆನಂತರ ಶೌಚಾಲಯಗಳನ್ನು ರಿಪೇರಿ ಮಾಡಿಸಿದ್ದೀನಿ, ಆನಂತರ ಸ್ವಚ್ಛತೆಗೆ ಆದ್ಯತೆ ಕೊಟ್ಟಿದ್ದೀನಿ ಸರ್. ಅದಕ್ಕೆ ಶಾಲೆ ಗುರುಗಳಿಂದ ನಮಗೆ ಸರ್ ಹೊಸ ಕಟ್ಟಡ ಬೇಕು, ಹೊಸದಾಗಿ ಬಿಲ್ಡಿಂಗ್ ಆಗಬೇಕು ಅಂದಾಗ ಅದಕ್ಕೆ ಪ್ರಪೋಸಲ್ ಕಟ್ಟಿ ಕಳಿಸ್ತೀವಿ. ಬಟ್ ಪ್ರಪೋಸಲ್ ಕಟ್ಟಿ ಕಳಿಸ್ತೀವಿ, ಅದು ಅನುಮೋದನೆ ಆದ ನಂತರ ಪ್ರಾರಂಭಿಸಬೇಕು ಅನ್ನುವಂಥ ಸಂದರ್ಭದಲ್ಲಿ ಆ ಶಾಲೆ ಒಂದು ಖಾಸಗಿ ಜಮೀನಲ್ಲಿದೆ, ಅವ್ರು ಮನವೊಲಿಸಿ ಸದ್ಯ ಈ ಶಾಲೆ ನಡಿಬೇಕು, ಮಕ್ಕಳಿಗೆ ಶಿಕ್ಷಣ ಕೊಡಿಸ್ಬೇಕು, ಅದಕ್ಕಾಗಿ ಆ ಶಿಕ್ಷಣ ಕೊಡಿಸ್ಬೇಕು ಮತ್ತು ಅದೇ ರೀತಿ ನಡೀತಾ ಇದೆ ಸರ್. ಬಟ್ ಆ ವಿಷಯಕ್ಕೆ ಸಂಬಂಧಪಟ್ಟ ಇನ್ನೊಂದು ಪ್ರಯತ್ನ ಏನು ಮಾಡಿದ್ವಿ ನಾವು, ಈ ಸ್ಥಳೀಯವಾಗಿ ಆ ಶಾಲೆಯಲ್ಲಿ ಓದಂಥ ಹಳೆ ವಿದ್ಯಾರ್ಥಿಗಳು ಏನಾದರೂ ಇದ್ದರೆ ಒಂದು ಕಾಂಟ್ರಿಬ್ಯೂಷನ್ ಕೊಟ್ಟು ಒಂದು ದುಡ್ಡನ್ನು ಕಲೆಕ್ಟ್ ಮಾಡ್ಕೊಂಡು ಒಂದು ಲ್ಯಾಂಡ್ ಆದರೂ ಪರ್ಚೇಸ್ ಮಾಡಿಕೊಳ್ಳೋಕ್ಕೆ ಒಂದು ಅವಕಾಶ ಸಿಕ್ಕರೆ ಮಾಡೋಣ ಅಂತೇಳಿ ಅದಕ್ಕೆ ನಾನು ಸಪೋರ್ಟ್ ಮಾಡ್ತೇನೆ ಗ್ರಾಮ ಪಂಚಾಯತ್ ಕಡೆಯಿಂದ ಸದಸ್ಯರು ಅಧ್ಯಕ್ಷರೆಲ್ಲರೂ ಅಂತೇಳಿ ಒಂದು ಸಭೆ ಮಾಡಿ ಮಾಹಿತಿ ಕೊಟ್ಟಿದ್ದೀವಿ ಸರ್.
ಹ್ಞೂ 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 ಹ್ಞೂ
ಅದು ಕೂಡ ಹಳೆ ವಿದ್ಯಾರ್ಥಿಗಳು ಅದ್ರ ಪ್ರಯತ್ನದಲ್ಲಿ ಇದ್ದಾರೆ.
ಹ್ಞೂ ಹ್ಞೂ
ಅದು ಪ್ರಯತ್ನ ಯಶಸ್ವಿ ಆಯ್ತು ಅಂದ್ರೆಗಿನ ಒಂದು ಒಳ್ಳೆಯ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಟ್ಟಂಗೆ ಆಗುತ್ತೆ ಸರ್.
ಏನು ವ್ಯವಸ್ಥೆ ಇದು?
ಇದೆ ಸರ್, ನಮಗೂ ಈ ಥರ ಆಗ್ಬಾರ್ದಾಯ್ತು ಅಂತ ಭಾಳ ಇದೆ. ಮೊದಲೆಲ್ಲ ಸೀಟ್ ಇದ್ದವು ಸರ್ ಹಿಂದ್ಗಡೆ, ಅದನ್ನು ತೆಗೆದ ಮೇಲೆ ಈಗೆಲ್ಲ ಸಿಮೆಂಟ್ ಮಾಡಿದ್ದಾರೆ. ಬಟ್ ಇವಾಗೆಲ್ಲ ಸೋರ್ತಾ ಇದ್ದಾವೆ. ಅದನ್ನು ಇಲ್ಲಿ ಊರಲ್ಲಿ ವ್ಯವಸ್ಥೆ ಹೆಂಗಿದೆ ಸರ್, ಅವ್ರು ದೊಡ್ಡವ್ರು ಮಾಡಲಿ ಇವ್ರು ಮಾಡಲಿ ಅಂತ ಇದೆ ಸರ್. ಇನ್ನು ಕೆಲವರಿಗೆ ಓಪನ್ ಆಗಿ ಹೇಳ್ಬೇಕಂದ್ರೆ ಇಲ್ಲಿ ಸ್ಕೂಲ್ ಇರೋದೇ ಇಷ್ಟ ಇಲ್ಲ.
ಸ್ಕೂಲ್ ಬಿಟ್ಟು ಮಟ್ಟಿಗೆ ಹೋದರೆ ದೇವಸ್ಥಾನಕ್ಕೆ ರೂಮ್ ಹಾಕ್ತಾರೆ, ಬಂದರೆ ಹೋಗ್ತಾ ಅಂತನೂ ಅದೇ ಕೆಲವೊಬ್ಬರಲ್ಲಿ ಇದೆ. ನಾವು ಮೊದಲಿಂದ ಬಂದಿದ್ದು ಸ್ಕೂಲ್ ಇದು ಮಾಡಬಾರ್ದು ಅಂತೇಳಿ. ಈಗ ಎಪ್ಪತ್ತೆರಡು ವರ್ಷ ಆಗಿದೆ, ನಮ್ಗೆ ಇನ್ನೂ ನೂರು ವರ್ಷ ಆಗಬೇಕು, ಇನ್ನೂ ಶತಮಾನೋತ್ಸವ ಆಚರಿಸ್ಬೇಕಂತ ನಮ್ಗೆ ಇನ್ನೂ ಇದೆ. ಹಾಗಾಗಿ ನಾವು ನಮ್ಮ ಕೈಲಾದ ಸಹಾಯ ಪ್ರತಿಯೊಂದು ಮಾಡ್ತಾಯಿದ್ದೀವಿ ಸರ್. ಈಗ ಮಕ್ಳಿಗೆ ಕುಂದು ಕೊರತೆ ಇರ್ಬೋದು, ಈಗೆಲ್ಲ ಗ್ರೌಂಡಿಂದೊಂದು ಕೊರತೆ ಇದೆ ಸರ್.
ಗ್ರಾಮ ಪಂಚಾಯತಿಯಿಂದ D M F D M F ಫಂಡ್ನಿಂದ ಕಟ್ಟಡಗಳನ್ನ ಶ ಬರೆದು ಕಳಿಸಿದ್ದೀವಿ ಸರ್, ಪ್ರಪೋಸಲ್ ಕಳಿಸಿದ್ದೀವಿ. ಈಗ ನೆಕ್ಸ್ಟು ನಾವೆಲ್ಲ ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿಸಿ ಸುಮಾರು ಒಂದು ಹತ್ತು ಸಾವಿರ ಜನ ಓದಿದ್ದೀವಿ ಸರ್ ಈ ವಿದ್ಯಾರ್ಥಿಗಳು. ಎಲ್ಲರೂ ಸೇರಿ ಇಷ್ಟು ಅಮೌಂಟ್ ಹಾಕಿ ಜಾಗ ಪರ್ಚೇಸ್ ಮಾಡ್ಬೇಕಂತಲೇ ಡಿಸೈಡ್ ಆಗಿದ್ದೀವಿ ಸರ್. ಅದು ಪ್ರೋಸೆಸ್ನಲ್ಲಿದೆ ಸರ್.
ಹ್ಞೂ ಹ್ಞೂ
ಜಾಗ ತಗೊಂಡು ಡಿ ನಾವು ಹಳೆ ವಿದ್ಯಾರ್ಥಿ ಕಡೆಯಿಂದ ಗಿಫ್ಟಾಗಿ ಕೊಡುಗೆಯಾಗಿ ನಾವು ಓದಿದ್ರ ಸಲುವಾಗಿಯೇ ಜಾಗ ತೊಗೊತಾ ಇದ್ದೀವಿ. ನೆಕ್ಸ್ಟು ಡಿ ಎಮ್ ಎಫ್ ಫಂಡ್ನಿಂದ ಕಟ್ಟಡನ ನಿರ್ಮಾಣ ಮಾಡ್ಬೇಕಂತಲೇ ಯೋಜನೆ ಇನ್ನೂ ಪ್ರೋಸೆಸ್ನಲ್ಲಿದೆ ಸರ್. ಯಾಕಂದರೆ ಇಲ್ಲಿ ಜಾಗದ ಸಮಸ್ಯೆ ಭಾಳ ಇದೆ ಸರ್. ನಮ್ಮ ಸರ್ಕಾರ ಜಾಗ ಇಲ್ಲ ಸರ್ ಇಲ್ಲಿ. ಸರ್ಕಾರ ಜಾಗ ಇದ್ದಿದ್ದರೆ ಕಟ್ಟಿಸ್ತಿದ್ವಿ. ಜಾಗದ ಕೊರತೆಯಿಂದಲೇ ಈ ಸ್ಕೂಲ್ ಈ ಥರ ಆಗ್ತಿದೆ.
ಅಂದ್ರೆ ಬೇರೆ ಕಡೆ ಅಲ್ಲಿ ಇಲ್ಲಿ ಆಡಿಟ್ ಹೋಗ್ತಿರ್ತವಲ್ಲ ಸರ್. ಹಂಗಾಗಿ ನಾನು ಯಾವಾಗ ಇಲ್ಲಿ ನಮ್ಮ ಸ್ಕೂಲಿಗೆ ಎಸ್ ಎಮ್ ಸಿ ಅಧ್ಯಕ್ಷ ಆದೆ, ಆವಾಗಲಿಂದ ನನಗೆ ಸುಡ ಹತ್ತತ್ರ ಸ್ವಲ್ಪ ಸ್ಕೂಲ್ ಹತ್ರ ಭಾಳ ಬರ್ತಿದ್ದೆ ಸರ್. ಬಂದಮೇಲೆ ಗೊತ್ತಾಯ್ತು ಸರ್, ಇಲ್ಲಿ ಸಮಸ್ಯೆ ಎಷ್ಟೈತೆ, ಹೌದು ನಾವೆಲ್ಲ ನಮ್ಮ ಊರಿನ ಮುಖಂಡರಿಗೆ ನಾವೆಲ್ಲ ತಿಳಿಸ್ಬೇಕು ಇದ್ರ ಬಗ್ಗೆ. ಹಿಂದಿದ್ದ ಎಲ್ಲ ಹೆಡ್ ಮಾಸ್ಟ್ರುಗಳು ನಮ್ಗೆ ಯಾಕೆ ಬೇಕಪ್ಪ, ನಾವು ಗೌರ್ಮೆಂಟ್ ಎಂಪ್ಲಾಯಿಗಳು, ನಾಳೆ ಸುಮ್ಮನೆ ಯಾಕೆ ಇದು ಮಾಡೋದು, ನಮ್ಗೆ ಯಾಕೆ ಬೇಕು, ಸುಮ್ಮನೆ ಕಾಟಾಚಾರಕ್ಕೆ ಬರೋರು ಹೋಗೋರು. ಬಟ್ ಈಗಿರೋ ಹೆಡ್ ಮೇಡಮ್ ಇನ್ಚಾರ್ಜ್ ಅವರು ಒಳ್ಳೆ ಕಾಳಜಿ ತಗೊಂಡು ಊರಿನ ಮುಖಂಡರೇ ಆಗಲಿ, ಗುರಿಯರೇ ಆಗಲಿ, ಯುವಕರೇ ಆಗಲಿ ಹೇಳಿ ಸಪೋರ್ಟ್ ಮಾಡಿ ಈ ಥರ ಐತೆ ಈ ಥರ ಇಲ್ಲ ಅಂತೇಳಿ ಸಪೋರ್ಟ್ ಮಾಡ್ತಾರೆ ಸರ್. ಪ್ರತಿಯೊಂದಕ್ಕೆ ಮಾಡ್ತಾರೆ ಸರ್.
ಇದೆ ಮೇಡಮ್ ಅವ್ರ ಬಗ್ಗೆ.
ಸರ್ ಮೇಡಮ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಸರ್ ಫುಲ್ಲು ಸಪೋರ್ಟಿವ್ ಆಗಿದ್ದಾರೆ ಸರ್. ಪ್ರತಿಯೊಂದು ನಾನು ಈ ಶಾಲೆಗೆ ನಾನು ಕಾಲಿಟ್ಟಾಗಿಂದ ನಾನು ನಾನು ಓದಬೇಕಾದ್ರೆ ನಮ್ಮ ಶಿಕ್ಷಕರು ನಮ್ಗೆ ಯಾವ ರೀತಿಯಾಗಿದ್ದರು, ನಾನು ಈ ಶಾಲೆಗೆ ಬಂದು ಬರಬೇಕಾದ್ರೆ ನಾನು ಸ್ಟೂಡೆಂಟಾಗೇ ಬಂದೆ ಸರ್. ಸ್ಟೂಡೆಂಟಾಗಿ ಬಂದಾಗ ನಾನು ಪ್ರತಿಯೊಂದು ಈ ಶಾಲೆಗೆ ನಾನು ಏನು ಬಿಟ್ಟು ಮರ್ತು ಹೋಗಿದ್ದು ಅದನ್ನೆಲ್ಲ ಇಂಚಿಂಚಾಗಿ ಇವಾಗ ಶಿಕ್ಷಕನಾಗಿ ಮೇಡಮ್ ಅವ್ರು ಹೇಳಿಕೊಟ್ಟ ರೀತಿಯೇ ಒಂದೊಂದಾಗಿ ಕಲಿತಾ ಇದ್ದೀನಿ ಸರ್. ಪ್ರತಿಯೊಂದನ್ನು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀನಿ ಸರ್.
ಮೇಡಮ್ ಸರ್ ಒಳ್ಳೆ ಚೆನ್ನಾಗಿದ್ದಾರೆ.
ಹಾಂ, ಚೆನ್ನಾಗಿದ್ದಾರೆ ಮೇಡಮ್.
ಹ್ಞೂ, ಸಪೋರ್ಟಿಂಗ್ ಎಲ್ಲ ಚೆನ್ನಾಗೈತೆ.
ಹಾಂ,
ಹ್ಞೂ, ಕಾರ್ಯವೈಖರಿ ಚೆನ್ನಾಗೈತೆ, ಎಲ್ಲ ಚೆನ್ನಾಗೈತೆ ಸರ್.
ಇವತ್ತು ಈ ಸಮಸ್ಯೆ ಮಧ್ಯದಲ್ಲಿ ನಾವು ಕೂಡ ಏನೋ ಒಂದಿಷ್ಟು ಛಲ ಇಟ್ಕೊಂಡು ಇಲ್ಲಿ ಪಾಠ ಮಾಡ್ಬೇಕನ್ನೋ ದೃಷ್ಟಿಯಿಂದ ಇವತ್ತು ಕನ್ಯಾ ಸುನೀತಾ ಕುಮಾರಿ ಅವರು ಭಾಳಷ್ಟು ಆಸಕ್ತಿ ವಹಿಸಿ ಇಲ್ಲಿ ಮುಖ್ಯೋಪಾಧ್ಯಾಯರ ಕಾರ್ಯನಿರ್ವಹಿಸ್ತಕ್ಕಂಥದ್ದು. ಬಹುಶಃ ಇವತ್ತು ನಮ್ಮ ಜೊತೆ ಇದ್ದಾರೆ. ಏನು ಹೇಳ್ತಾರೆ ನಾನು ಮಾತಾಡಿಸ್ತಾ ಹೋಗ್ತೀನಿ. ತಮ್ಮ ಕಿರುಪರಿಚಯದೊಂದಿಗೆ ಪ್ರಾರಂಭ ಮಾಡಿ.
ಸರ್, ನನ್ನ ಹೆಸರು ಸುನೀತಾ ಕುಮಾರಿ ಅಂತ. ನಾನು ಎರಡು ಸಾವಿರದ ಹದಿನಾರರಲ್ಲಿ ಈ ಶಾಲೆಗೆ ಬಂದದ್ದು. ನಾನು ಮೊದಲನೇ ಫಸ್ಟ್ ಅಪಾಯಿಂಟ್ಮೆಂಟ್ ಕೂಡ ಇದೇ ಶಾಲೆ. ಇಲ್ಲೇ ಹತ್ತು ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಊರು ತುಂಬ ಚೆನ್ನಾಗಿದೆ, ಜನರ ಸಹಕಾರನೂ ಕೂಡ ಚೆನ್ನಾಗಿದೆ ಸರ್. ವಿದ್ಯಾರ್ಥಿಗಳು ಕೂಡ ಅದೇ ರೀತಿ ಸ್ಪಂದಿಸ್ತಾರೆ. ಶಿಕ್ಷಕರಿಗೆ ಏನು ಗೌರವ ಕೊಡಬೇಕು ಅದೆಲ್ಲ ನಮ್ಗೆ ಇಲ್ಲಿ ಸಿಗ್ತಾ ಇದೆ. ಹಾಗಾಗಿ ನಾನು ಇಲ್ಲಿ ಹತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಹ್ಞೂ
ಈಗ ಸಡನ್ನಾಗಿ ನಾನು ಪ್ರಭಾರಿ ವಹಿಸ್ಕೊಂಡಿದ್ದು ಒಂದು ವರ್ಷದಿಂದ ಸರ್. ಒಂದು ವರ್ಷದಿಂದ ಪ್ರಭಾರಿ ಮುಖ್ಯಗುರುಗಳಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಆಗಸ್ಟ್ ಒಂಬತ್ತಕ್ಕೆ ಸರ್ ಚಾರ್ಜ್ ತೊಗೊಂಡಿದ್ದು. ನಾನು ತೊಗೊಂಡು ಆರು ದಿವಸಕ್ಕೇ ಆಗಸ್ಟ್ ಹದಿನೈದು ರೆಡಿ ಇತ್ತು ಸರ್ ಆಗಲೇ ಕಾರ್ಯಕ್ರಮ ಒಂದು. ಊರಿನ ಎಲ್ಲ ಮುಖಂಡರನ್ನ ಯಾರನ್ನೂ ಬಿಡ್ದಂಗೆ ಕರೆದಿದ್ದೀನಿ ಸರ್. ಎಲ್ಲರೂ ಬಂದಿದ್ದಾರೆ ಕೂಡ, ಅಚ್ಚುಕಟ್ಟಾಗಿ ಕಾರ್ಯಕ್ರಮನೂ ಆಯಿತು. ಕಾರ್ಯಕ್ರಮದ ನಂತರ ಎಲ್ಲರ ಗಮನಕ್ಕೂ ತಂದಿದ್ದೀನಿ. ಯಾಕಂದರೆ ಒಂದು ಊರಲ್ಲಿ, ಅದರಲ್ಲೂ ಎಸ್ಪೆಷಲಿ ಹಳ್ಳಿನಲ್ಲಿ ಸರ್ಕಾರಿ ಶಾಲೆ ಹೆಂಗಿರುತ್ತೆ ಅಂತ, ಆ ಊರು ಹೆಂಗಿದೆ ಅಂದರೆ ಆ ಶಾಲೆ ಹೆಂಗಿದೆ ಹಂಗಿದೆ ಅಂತ ಹೇಳ್ತಾರೆ. ನಾನು ಅದು ಆ ಮಾತು ಹೇಳಿ ಸ್ಟಾರ್ಟ್ ಮಾಡಿದೆ ಸರ್ ಅವರಿಗೆ. ಒಂದು ಒಂದು ಊರಿನ ಹೆಮ್ಮೆ ಅಂತ ಹೇಳಿದರೆ ಅಲ್ಲಿನ ಸರ್ಕಾರಿ ಶಾಲೆ ಅಂತ ಹೇಳ್ಬೋದು. ಶಾಲೆ ಚೆನ್ನಾಗಿದೆ ಅಂದರೆ ಓ ಇಲ್ಲಿ ವಿದ್ಯಾವಂತರು ತುಂಬ ಜನ ಇದ್ದಾರೆ, ಜ್ಞಾನಕ್ಕೆ ಬೆಲೆ ಕೊಡೋರು ತುಂಬ ಜನ ಇದ್ದಾರೆ, ಸೊ ಹಾಗಾಗಿ ಶಾಲೆ ಒಳ್ಳೆ ಅಭಿವೃದ್ಧಿ ಇದೆ ಅನ್ನೋ ಅಭಿಪ್ರಾಯ ಬರುತ್ತೆ. ಆ ನಿಟ್ಟಿನಲ್ಲಿ ನೀವು ನಮಗೆ ಶಾಲೆಗೆ, ನಮ್ಮದೇನೂ ಇಲ್ಲ ಸರ್ ಸಮಸ್ಯೆ ಅಂದರೆ ನಮ್ಮದು ಮೂಲಭೂತ ಸೌಕರ್ಯ. ಶಾಲೆ ಕಟ್ಟಡ ತುಂಬ ಹಳೆಯದಾಗಿದೆ, ಎಲ್ಲ ಕೊಠಡಿಗಳು, ಈವನ್ ನಮ್ಮ ಆಫೀಸ್ ರೂಮು ಕೂಡ ಸೋರುತ್ತೆ ಸರ್. ಅದನ್ನು ನಾವು ಎಲ್ಲ ಇಲಾಖೆಯ ಗಮನಕ್ಕೂ ತಂದಿದ್ದೀವಿ ಸರ್. ಜಿಲ್ಲಾ ಪಂಚಾಯತು, ಗ್ರಾಮ ಪಂಚಾಯತು, ಹೋದ ವರ್ಷವೂ ಲೆಟ್ರ್ ಕೊಟ್ಟಿದ್ದೀನಿ ಸರ್, ಈ ವರ್ಷವೂ ಕೊಟ್ಟಿದ್ದೀನಿ. ನಮ್ಮ ಎಸ್ ಡಿ ಎಮ್ ಸಿ ಅವ್ರ ಸಹಕಾರದೊಂದಿಗೆ ಊರಿನ ಮುಖಂಡರೆಲ್ಲರದು ಸಹಿಯೊಂದಿಗೆ ಕೊಟ್ಟಿದ್ದೀನಿ ಸರ್ ನಾನು. ಆದಷ್ಟು ಅವರು ಸ್ಪಂದಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ ಸರ್. ನಮ್ಮ ಕೈಲಿ ಆದಷ್ಟು ಏನಾಗುತ್ತೆ, ಶಾಲೆ ಕೆಲಸ ಬೆಳಗ್ಗಿಂದ ಸಂಜೆವರೆಗೆ ನಿಲ್ಲಾರ್ದಂಗೆ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಸರ್. ಈಗ ಅಕ್ಕಿ ಬೇಳೆ ದಾಸ್ತಾನು ಇಟ್ಕೊಳೋದು ಕೂಡ ಸಮಸ್ಯೆ ಆಗಿದೆ. ಇಲ್ಲಿ ಮಳೆ ಸ್ಟಾರ್ಟ್ ಆಯಿತು ಅಂದರೆ ರಾತ್ರಿನಲ್ಲಿ ನಿದ್ದೆ ಬರಲ್ಲ ಸರ್ ಹೇಳಬೇಕು ಅಂತ ಹೇಳಿದರೆ. ಶಾಲೆಯಲ್ಲಿ ಅಕ್ಕಿ ಬೇಳೆ ಎಲ್ಲ ಏನಾಗಿದೆ, ಇಲ್ಲಿ ಲೋಕಲ್ ಗೆಸ್ಟ್ ಟೀಚರ್ ಇದ್ದಾನೆ ಸರ್ ಬಸವರಾಜ್ ಅಂತ, ಅವನಿಗೆ ಫೋನ್ ಮಾಡ್ತೀನಿ. ರಾತ್ರಿ ಒಂಬತ್ತು ಗಂಟೆ ಆದರೂ ಬಂದು ಟೇಬಲ್ ಮೇಲೆ ಇಲ್ಲ ಆಫೀಸ್ ರೂಮ್ ಮೇಲೆ ಬೇಳೆ ಚೀಲಗಳೆಲ್ಲ ಎತ್ತಿಟ್ಟು ಬರ್ತಾನೆ ಸರ್ ಆ ಹುಡುಗ.
ಹ್ಞೂ ಹ್ಞೂ
ಮತ್ತು ನಾವು ಹೆಣ್ಮಕ್ಳು ಸರ್ ಅಷ್ಟು ದೂರದಿಂದ ಬರೋದಕ್ಕಾಗಲ್ಲ. ನಲ್ಲಿಗಳು ಹೊಡೆದಾಕೋದು ಇಂಥದ್ದು ಮಾಡ್ತಿದ್ರು. ನಾನು ಎಸ್ ಡಿ ಎಮ್ ಸಿಯವರು ಮತ್ತು ಊರಿನ ಹಿರಿಯರ ಮುಖಂಡರ ಗಮನಕ್ಕೆ ತೊಗೊಂಡು ಬಂದೆ ಸರ್ ಅದನ್ನು. ಆಯ್ತಮ್ಮ, ನಮ್ಮದು ಗುಡಿದೆ ಎಂಟು ಕ್ಯಾಮ್ರಾ ಇದೆ, ಒಂದು ಕ್ಯಾಮ್ರಾನ ನಾವು ಮೇಲೆ ಎತ್ತಿಸ್ತಾ ಇದ್ದೀವಿ, ನಿಮ್ಮದು ಕವರ್ ಆಗಂಗೆ ಮಾಡ್ತೀವಿ ಅಂದರು.
ಹ್ಞೂ ಹ್ಞೂ.
ಆಮೇಲೆ ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ಮಕ್ಕಳು ಒಳಗಡೆ ಬಂದು ಯಾವುದೇ ರೀತಿ ತೊಂದರೆ ಮಾಡಿಲ್ಲ ಸರ್. ಬೇಸಿಕಲಿ ನಾವು ಕೂಡ ಸರ್ಕಾರಿ ಶಾಲೆನಲ್ಲಿ ಓದಿನೇ ಸರ್ಕಾರಿ ಕೆಲಸ ತೊಗೊಂಡಿರೋದು ಸರ್. ಇವಾಗೇನೋ ಪ್ರೈವೇಟ್ ಅನ್ನೋ ಕಾನ್ಸೆಪ್ಟ್ ಎಲ್ಲರಿಗೂ ಬಂದಿದೆ. ಈವನ್ ನಾವು ಕೂಡ ನಮ್ಮ ಮಕ್ಕಳನ್ನ ಪ್ರೈವೇಟ್ ಸ್ಕೂಲಿಗೆ ಕಳಿಸ್ತಾ ಇದ್ದೀವಿ ಸರ್, ಇಲ್ಲ ಅಂತ ಹೇಳಂಗಿಲ್ಲ. ಬಟ್ ಕೆಲಸ ಮಾಡ್ತಿರೋದಿಲ್ಲ, ನಾವು ಓದಿರೋದಿಲ್ಲ, ಸರ್ಕಾರಿ ಶಾಲೆ ಯಾವುದಕ್ಕೂ ಕಡಿಮೆ ಇಲ್ಲ ಸರ್. ಸ್ವಲ್ಪ ತಂದೆ ತಾಯಿಗಳೇನಿದ್ದಾರೆ ಅವರು ಸ್ವಲ್ಪ ಅವ್ರ ಮಕ್ಕಳ ಬಗ್ಗೆ ಕೇರ್ ಮಾಡಬೇಕಷ್ಟೇ ಸರ್. ಇಷ್ಟು ವರ್ಷ ಸುದೀರ್ಘವಾಗಿ ಹತ್ತು ವರ್ಷ ಈ ಶಾಲೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ, ಇನ್ನು ಮುಂದೆನೂ ಕೂಡ ಸೇವೆ ಸಲ್ಲಿಸ್ತಾ ಇದ್ದೀನಿ. ಈ ಒಂದು ಸೇವೆಗೆ ಸಹಕಾರ ನೀಡಿದಂತಹ ನಮ್ಮ ಶಿಕ್ಷಣ ಇಲಾಖೆಗೂ ಕೂಡ ಧನ್ಯವಾದಗಳು. ಅದೇ ರೀತಿಯಾಗಿ ಇಷ್ಟು ಸುದೀರ್ಘವಾಗಿ ಇಲ್ಲಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗಿದ್ದು ಈ ಊರಿನ ಒಂದು ಸಹಕಾರ ಅಂತ ಹೇಳ್ಬೇಕು. ಜನತೆ ಪ್ರೀತಿ, ವಿಶ್ವಾಸ, ನಂಬಿಕೆ ಕೂಡ ಅಷ್ಟೇ ಇದೆ. ಇಲ್ಲಿನ ಜನರಿಗೂ, ಹಳೆ ವಿದ್ಯಾರ್ಥಿಗಳು, ಹಾಗೆ ಪೋಷಕರಿಗೂ ಕೂಡ, ದಾನಿಗಳಿಗೂ, ಊರಿನ ಮುಖಂಡರಿಗೂ, ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. Thank you.
ಎಷ್ಟೇ ತಾಕತ್ತಿದ್ರು ಎಲೆಕ್ಟ್ರಿಕ್ ಕಂಬ ಹಿಡಿಬೋದು, ಆದ್ರೆ ಈ ಪವರ್ ಈ ಪವರ್ನ ಹಿಡಿಯಕ್ಕಾಗಲ್ಲ.
Now you gon' feel the heat. Power. Everybody step on the beat. Power. Stick to the rhythm of the beat. Power. Bad man no feel defeat.